ಹಾಯ್ ಹೆಲೋ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬೆಳಗ್ಗೆಯಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಲಡ್ಡೂನು ರೆಡಿಯಾಗಿ ನಿಂತಿದ್ದಾನೆ. ಇವತ್ತು ಪ್ರಿಯಾಂಕಾ ಮತ್ತು ಶರತ್ ಅವ್ರದ್ದು ಆ್ಯನಿವರ್ಸರಿ ಇದೆ. ಎಷ್ಟನೇ ವರ್ಷದ?
4 5.
4 ಇಯರ್ಸ್ ಕಂಪ್ಲೀಟ್ ಆಗ್ತಿದೆ ಇವತ್ತಿಗೆ. ಸೊ ಹಾಗಾಗಿ ಜಶ್ವಿತ್ ಕೂಡ ಹೋದ ಸ್ಕೂಲ್ಗೆ, ಎಲ್ಲರೂ ಹೋದರು. ಅದಾದಮೇಲಿಂದ ಇವಾಗ ಅವಳು ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾಳೆ. ನಾನಿನ್ನೂ ಸ್ನಾನ ಮಾಡಿಲ್ಲ. ಇವತ್ತು ಚೆನ್ನಾಗಿ ಬಿಸಿಲು ಬರ್ತಿದೆ. ಇವತ್ತು ತುಂಬಾ ಚೆನ್ನಾಗಿ ಬಿಸಿಲು ಬರ್ತಿದೆ. ಎಲ್ಲ ಬಟ್ಟೆ ಎಲ್ಲ ಒಣಗೇ ಇರಲಿಲ್ಲ ಒಂದು 3-4 ದಿನದಿಂದ. ಹಾಗಾಗಿ ಇವತ್ತು ಎಲ್ಲ ಒಣಗಾಕ್ತಾ ಇದ್ದೀವಿ. ಬಿಸಿಲು ಹಿಂಗೆ ಮಧ್ಯಾಹ್ನವರೆಗೂ ಬಂದರೆ ಬಟ್ಟೆ ಎಲ್ಲ ಚೆನ್ನಾಗಿ ಒಣಗುತ್ತೆ. ಬಿಸಿಲು ಬರ್ತಿದೆ, ಹೋಗ್ತಾ ಇದೆ. ಪ್ರಿಯಾಂಕಾ ಎಲ್ಲ ರೆಡಿ ಮಾಡ್ತಾ ಇದ್ದಾಳೆ, ದೇವ್ರ ಮನೆ ಎಲ್ಲ ರೆಡಿ ಮಾಡ್ತಾ ಇದ್ದಾಳೆ. ನೆನ್ನೆನೆ ಎಲ್ಲ ಕ್ಲೀನ್ ಮಾಡಿದ್ವಿ. ಇವಾಗ ಎಲ್ಲ ದೀಪ ಹಚ್ತಾ ಇದ್ದಾಳೆ, ಹೂವೆಲ್ಲ ಮುಡಿಸ್ಬಿಟ್ಟು. Priyanka,
ಹಾಂ,
happy anniversary.
thank you. Hi hello all, welcome back our channel. ನನ್ನ ಆ್ಯನಿವರ್ಸರಿ ಇರೋದು ಇವಾಗ ವಿಶ್ ಮಾಡ್ತಾವಳೆ, ಬೆಳಗ್ಗೆಯಿಂದ ವಿಶೇ ಮಾಡಿಲ್ಲ ಅವಳು. ವೇಸ್ಟ್ ಬಾಡಿ ನಮ್ಮ ಅಕ್ಕ ಆಗಿತ್ಕೊಂಡು. ಬೆಳಗ್ಗೆಯಿಂದ ವಿಶ್ ಮಾಡೇ ಇಲ್ಲ ಅಲ್ವಾ ನೀನು?
ಮಾಡಿಲ್ಲ.
ಥೂ, ವೇಸ್ಟ್ ಮಾಡ್ತಾಳೆ ಅವಳು. ಸೊ ಈಗ ಪೂಜೆ ಮಾಡ್ತಾ ಇದ್ದೀನಿ, ಪೂಜೆ ಮಾಡ್ತಾ ಇದ್ದೀನಿ ನಾನು.
ಹೇ, ಬ್ಯುಸಿ ಇರಲಿಲ್ವ ನಾನು?
ಏನೋ ಮಾಡ್ತಾವಳೆ.
ನುಗ್ಗೆಕಾಯಿ ಬೇಳೆ ಸಾಂಬಾರು, ಅನ್ನ. ಬೆಳಗ್ಗೆ ಉಪ್ಪಿಟ್ಟು ಕೇಸರಿ ಭಾತ್ ಮಾಡಿರಲಿಲ್ವಾ ತಿಂಡಿಗೆ? ನೀನೇನು ಪಾರ್ಟಿ ಕೊಡಿಸ್ತಿದ್ಯಾ ನನಗೆ?
ಏನು ಬೇಕು ನಿಮಗೆ?
ನಾನ್ ವೆಜ್ ಪಾರ್ಟಿ ಬೇಕು.
ನಾನ್ ವೆಜ್ ಬೇಕಾ? ಹೇಳು ನಿನ್ನ ಮೈದ್ನಂಗೆ.
ಹೇಳ್ತೀನಿ. ಬೇಳೆ ಸಾಂಬಾರಿಗೂ ಎಲ್ಲ ರೆಡಿ ಆಗ್ತಿದೆ. ಇವಾಗ ಒಂದು 10 o'clock ಆಗಿದೆ. ಇನ್ನೂ ನಮ್ಮದು ತಿಂಡಿ ಕೂಡ ಆಗಿಲ್ಲ. ಸಾಂಬಾರು ಕೂಡ ಮಾಡಿಬಿಟ್ಟು ಅದಾದಮೇಲೆ ಸ್ನಾನ ಮಾಡೋಣ ಅಂದ್ಬಿಟ್ಟು ಬೇಳೆ ಕುಗ್ಸಿಟ್ಟಿದ್ದೀನಿ. ಇನ್ನೂ ಉಪ್ಪಿಟ್ಟು ಮತ್ತು ಕೇಸರಿ ಭಾತ್ ಎಲ್ಲ ಹಂಗೆ ಇದೆ, ತಿನ್ನಬೇಕು. ನಾನು ಪ್ರಿಯಾಂಕಾ ಇಬ್ಬರೇ
ಸೊ ಪೂಜೆಗೆ ರೆಡಿ ಮಾಡಿದ್ದೀನಿ. ಇನ್ನು ಪೂಜೆ ಮಾಡಿಲ್ಲ ಅಕ್ಕ, ಕಸ ಗುಡಿಸ್ಬಿಡ್ತೀನಿ ಅಂತ ಹೇಳಿದ್ಲು.
ಚಿಕ್ಕಪ್ಪ ಕುಂಕುಮ
ನನ್ನ ಹಿಂದೆನೇ ಓಡಾಡ್ತಾವನೆ.
ಕುಂಕುಮ
ಏನು ಬೇಕು ಗೊತ್ತಿಲ್ಲ. ಏನು ಬೇಕು ನಿಂಗೆ?
ಕುಂಕುಮ.
ಕುಂಕುಮ. ಇನ್ನೂ ಪೂಜೆ ಮಾಡಿಲ್ಲ ಇರವ.
ಇನ್ನು ಪೂಜೆ ಬರಲಿಲ್ಲ.
ಸ್ವಲ್ಪ ಸ್ವಲ್ಪ ಬಿಸಿಲು ಬರ್ತಾ ಇದೆ ಇವತ್ತು.
ಚಿಕ್ಕಪ್ಪನ ಕಲಾಕಿತ್ತೆ.
ಏನೋ
ಚಿಕ್ಕಪ್ಪನ ಕಲಾಕಿತ್ತೆ.
ಏನೋ ಮಾತಾಡ್ತಾವನೆ ಅವ್ನ ಪಾಡ್ಗೆ. ಸೊ ಈ ವ್ಲಾಗ್ ಪೂರ್ತಿ ನಮ್ಮ ಆ್ಯನಿವರ್ಸರಿದು ವ್ಲಾಗ್ ಆಗಿರುತ್ತೆ. ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈಗ ದೀಪ ಹಚ್ಚಬೇಕು, ದೀಪ ಹಚ್ತೀನಿ ಈಗ.
ಹಾಯ್ ಮಾಡು. Hi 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 hi. ಏನು ತಿಂದೆ? ಏನು ತಿಂದೆ ಪಾಪು? ಓಡ್ತಾವನೆ ಮಾತಾಡಿದೆ. ಸೊ ಅಷ್ಟೇನು ಮೋಡ ಇಲ್ಲ ಇವತ್ತು, ನೋಡಬೇಕು ಮಳೆ ಬರುತ್ತಾ ಏನೋ ಅಂತ ಗೊತ್ತಿಲ್ಲ. ಏನಮ್ಮ? ನನ್ನ ಆ್ಯನಿವರ್ಸರಿಗೆ ಶರತ್ ಅವ್ರು ತೊಗೊಟ್ಟಿರೋ ಬಟ್ಟೆ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತೇಳಿ. ಮೂರು ಜೊತೆ ತೊಗೊಟ್ಟಿದ್ದಾರೆ. ಸೊ ಅವರು ಡ್ಯೂಟಿಗೆ ಹೋಗಿದ್ದಾರೆ, ಸಂಜೆ ಬಂದಮೇಲೆ ದೇವಸ್ಥಾನಕ್ಕೆ ಹೋಗಬೇಕು ಡ್ಯೂಟಿಯಿಂದ ಬಂದಮೇಲೆ. ಸೊ ಅದಕ್ಕೆ ಈಗ ಮಾಮೂಲಿ ಡ್ರೆಸ್ಸೇ ಹಾಕ್ಕೊಂಡಿದ್ದೀನಿ, ಅದಾದಮೇಲಿಂದ ಹೊಸ ಡ್ರೆಸ್ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀನಿ. ಸೊ ತೋರಿಸ್ತೀನಿ ಇದು ಯಾವ ರೀತಿಯಾಗಿದೆ ಅಂತ.
ಅಮ್ಮ ಅಮ್ಮ ಕೃಷ್ಣ.
ಇದು ಸೊ ಇದು ಒಂದು ತೊಗೊಂಡಿದ್ದೀನಿ ಸಿಂಪಲ್ ಆಗಿರೋದು, ಕಾಣ್ತಿದ್ಯಾ? ಇದು ಒಂದು ಜೊತೆ ಸಿಂಪಲ್ ಆಗಿರೋದು ತೊಗೊಂಡಿದ್ದೀನಿ. ಅದಾದ್ಮೇಲಿಂದ ಇದು ಒಂದು ಜೊತೆ ತೊಗೊಂಡಿದ್ದೀನಿ.
ತಟ್ಟಿ ತಕ್ಕಂತಿದ್ದೆ ನೀವು ಬರಲ್ಲ ತಕ್ಕಂತಿದ್ದೆ ನೀವು.
ಅವನಿಗೆ ಏನೇನೋ ಹೇಳ್ತಾವ. ಅದಾದ್ಮೇಲಿಂದ ಇದೊಂದು ಜೊತೆ. ಬಿಡು ಲಡ್ಡು, ಬೆಳೆಸ್ಬಿಡ್ತೀಯ. ಸೊ ಇದು ಸೆಟ್ ಪೂರ್ತಿ ವೇಲು ಪ್ಯಾಂಟ್ ಇದೆ. ಏನು ಬೇಕು? ಬೇಡ, ಹೊಡೆದೋಯ್ತದೆ, ಮಮ್ಮ ಹೊಡಿತಾಳೆ. ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದು ಮೂರು ಜೊತೆ ಶರತ್ ಅವ್ರು ನಂಗೆ ತೊಗೊಟ್ರು, ಆದರೆ ಅದ್ರದ್ದು ವ್ಲಾಗ್ ಮಾಡ್ಕೊಳಕ್ಕಾಗಲಿಲ್ಲ, ಮಾಡಲಿಲ್ಲ ನಾನು. ಸೊ ಈಗ ತೋರಿಸ್ತಾ ಇದ್ದೀನಿ. ಮೂರು ಸೆಟ್ ತೊಗೊಂಡಂದರೆ ಒಂದು ಸೆಟ್ಟು ಎರಡು ಟಾಪು ತೊಗೊಂಡಿದ್ದೀನಿ. ಪೂಜೆ ಎಲ್ಲ ಮಾಡಿ ಮುಗಿಸಿದ್ದೀನಿ. ಈಗ ಕುಕ್ಕೆ ಸುಬ್ರಹ್ಮಣ್ಯದ ಪ್ರಸಾದ ನಮ್ಮ ಕೆಳಗಡೆ ಮನೆಯವ್ರು ಕೊಟ್ಟಿದ್ರು. ಲಡ್ಡು ಬಾಯ್ಲಿ ಬಾ, ಈಗ ಹೋಯ್ತೀನಿ ಈಗ. ಸೊ ಪೂಜೆ ಎಲ್ಲ ಆಯಿತು. ಈಗ ಅಕ್ಕ ಕೆಲಸ ಮಾಡ್ತಿದ್ದಾಳೆ, ಅವಳು ಇನ್ನೂ ಸ್ನಾನ ಮಾಡಿಲ್ಲ. ಪಾಪು ಇದ್ದರೆ ನಾನು ನೋಡ್ಕೋಬೇಕು. ಸೊ ನನಗೆ ಸ್ವಲ್ಪ ಬಟ್ಟೆ ಒಣಗಾಕೋದಿದೆ, ಬಟ್ಟೆ ಒಣಗಾಕ್ಬಿಟ್ಟು ಕೂತ್ಕೊತೀನಿ. ಈಚೆ ಕಡೆ ಓಡಾಡ್ತಾವನೆ ಈ ಲಡ್ಡು.
ಸಾಂಬಾರು ಕೂಡ ರೆಡಿ ಆಯಿತು. ಬೇಳೆ ಸಾಂಬಾರು ರೆಡಿ ಆಗಿದೆ ಈಗ. ಸಾಂಬಾರೊಂದು ತಲೆನೋವು ಅಷ್ಟೇ, ಯಾಕಂದರೆ ಲೇಟ್ ಆಗಿಬಿಟ್ರೆ ಮಲ್ಕೊಬಿಡ್ತಾರೆ ಮಧ್ಯಾಹ್ನ ಬೇಗ. ಲಡ್ಡು ಮತ್ತು ಮುನ್ನ ಇಬ್ಬರು ಅಂದ್ಬಿಟ್ಟು ಸಾಂಬಾರನ್ನ ಬೇಗನೆ ಮಾಡಿಬಿಡ್ತೀನಿ. ಯಾವಾಗಲೂ ಅಷ್ಟೇ, ನಾಷ್ಟ ಆದ ತಕ್ಷಣ ಸಾಂಬಾರಿಗೆ ರೆಡಿ ಮಾಡ್ಕೊಬಿಡ್ತೀವಿ. ಅವಾಗಾದರೆ ಅಷ್ಟು ತಲೆನೋವು ಇರಲ್ಲ. ಹಾಗಾಗಿ ಬೇಗ ರೆಡಿ ಮಾಡ್ಕೊಂಬಿಡ್ತೀವಿ ಸಾಂಬಾರನ್ನ. ಸಾಂಬಾರು ಒಂದು ರೆಡಿ ಆಗಿಬಿಟ್ರೆ ಮಧ್ಯಾಹ್ನ ಒಂದು 12:30 ಅಷ್ಟೊತ್ತಿಗೆ ಬಿಸಿ ಬಿಸಿಯಾಗಿ ಅನ್ನ ಮಾಡ್ಕೊಬೋದು ಅಂದ್ಬಿಟ್ಟು ಫಸ್ಟೇ ಸಾಂಬಾರನ್ನ ರೆಡಿ ಮಾಡಿಬಿಟ್ಟಿದ್ದೀನಿ. ಇವಾಗ ಲಡ್ಡು ಏನು ಮಾಡ್ತಿ? ಲಡ್ಡು ಕತ್ರಿತ್ಕೊಂಡು ಏನು ಮಾಡ್ತಿದ್ಯಾ? ಏಟ್ ಬೇಕಾ
ಬೇಕಾ?
ನಿನಗೆ? ಬೇಕಾ ಏಟು? ತೀಟೆ ಮಾಡ್ತೀಯಾ?
ಸೊ ಈಗ ಟಿಫನ್ ಮಾಡ್ತಾಯಿದ್ದೀವಿ. ಅಕ್ಕನೂ ತೊಗೊಬರ್ತಾ ಇದ್ದಾಳೆ ಉಪ್ಪಿಟ್ಟು ಕೇಸರಿ ಬಾತು. ಆಟ ಆಡ್ತಾ ಇದ್ದಾನೆ ಲಡ್ಡು. ಟೈಮ್ ಬಂದು 10:45. ಕೇಸರಿ ಬಾತ್ಗೆ ನಾವು ಕಲರೆಲ್ಲ ಹಾಕಲ್ಲ, ಅರಿಶಿನ ಹಾಕಬೇಕಾಗಿತ್ತು, ಅರಿಶಿನ ಬೇಡ ಅಂತೇಳಿ ಹಾಕಲಿಲ್ಲ. ಸೊ ಕೆಮಿಕಲ್ ಅಂತೇಳಿ ಕಲರೆಲ್ಲ ಯೂಸ್ ಮಾಡಲ್ಲ ನಾವು. ಸೊ ಅದಕ್ಕೆ ಹಾಗೆ ಮಾಡಿದ್ದಾಳೆ ಅಕ್ಕ. ಪಾಪು ತಿಂತೀಯಾ? ತಿಂತೀಯಾ? ಇದು ತಿಂತೀಯಾ? ಬೀಳಿಸ್ಬಿಡ್ತೀಯ ತಟ್ಟೆ. ಮುನ್ನಾ ಹೂ ಕಟ್ತಾರದಕ್ಕೆ ಚೀಟೆ ಮಾಡ್ತಾಯಿದೀಯ ಮಮ್ಮಂಗೆ? ಏ ಮುನ್ನ, ಮುನ್ನ, ಅಯ್ಯೋ
ಸುಮ್ಮನೆ ಇರೋ.
ತಿರ್ಗಿಲಿ, ಇಲ್ಲೋಡಿಲಿ ಇಲ್ಲೋಡಿಲಿ ಪಾಪ ಇಲ್ಲಿ. ಬಾಯ್ ಬಾಯ್.
ಪಾಪು ಇಲ್ಲೇ ಎಲ್ಲಿ ಪಾಪು? ಎಲ್ಲಿ ಪಾಪು?
ಅಣ್ಣ ಕರಿತಾ ನೋಡು ಪಾಪು.
ಈ ಅಣ್ಣ ಕರೀತಾವನಿ, ಬೋಳಣ್ಣ ಬಾರಣ್ಣ ಇಲ್ಲಿ. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಟೈಮ್ ಎಷ್ಟು ಇವಾಗ? 3:45. ಲಡ್ಡು ನಿದ್ದೆ ನಿದ್ದೆ ಗಂಡು ಲಡ್ಡುಗೆ. ಮಳೆನೂ ಬರ್ತಾ ಇದೆ.
ಸೊ ಈಗ ಸ್ವೀಟ್ ತೊಗೊಬರೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಹಾಗೆ ಅಮ್ಮನ ಮನೆಗೆ ಸ್ವೀಟ್ ಕೊಟ್ಬಿಟ್ಟು ಅಲ್ಲೇ ಊರಲ್ಲೇ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಉತ್ತಳಮ್ಮನ ದೇವಸ್ಥಾನಕ್ಕೇ. ಸೊ ಮಂಗಳವಾರ ಆಗಿರೋದ್ರಿಂದ ಇವಾಗ ಹೋಗ್ಬೋದಲ್ಲ ಅಂತೇಳಿ ಹೊರಟಿದ್ದೀವಿ. ಒಂದು 3:30 4 ಗಂಟೆ ಅಷ್ಟೊತ್ತಿಗೆ ಓಪನ್ ಆಗಿರುತ್ತೆ ದೇವಸ್ಥಾನ. ಈಗ ಸ್ವೀಟ್ ತೊಗೊಂಡು ಹಂಗೆ ಹೋಗೋದು. ಏನವ ಅಲ್ಲೆಲ್ಲ ಮಳೆ ಐತಿ, ಇಲ್ಲಿ ಮಳೆನೇ ಇಲ್ಲ ಅಷ್ಟು.
ಎಲ್ಲ ಊದು ಹೋಗೈತೆ.
ಸ್ವೀಟ್ ಎಲ್ಲ ತೊಗೊಂಡು ಈಗ ಹೊರಟ್ವಿ. ಇದು ಮನೇಲೇ ಅಲ್ವಾ ಮಾಡೋದು ಸ್ವೀಟು?
ಮನೆ ಥರನೇ ಎಲ್ಲ ಮಾಡ್ಕೊಂಡವ್ರು ಎಲ್ಲ ಐತೆ.
ಮನೆ ಥರನೇ ಅದು ಅಲ್ಲೇ ಮಾಡ್ತಾರೆ ಸುಮಾರು ವರ್ಷದಿಂದ. ಇವರು ಅಲ್ಲೇ ತಗೊಳ್ಳೋದು ಸ್ವೀಟ್ ತುಂಬಾ ಚೆನ್ನಾಗಿ ಮಾಡ್ತಾರೆ. ಆರ್ಡ್ರ್ ಕೊಟ್ಟು ಕೂಡ ಮಾಡಿಸ್ಕೋತಾರೆ. ನಾನು ಅಪ್ಪನೂ ಕೂಡ ಒಂದ್ಸಲ ಆರ್ಡ್ರ್ ಕೊಟ್ಟು ಮಾಡಿಸ್ಕೊಂಡಿದ್ರು ಅಲ್ಲೇ. ಶರತ್ ಅವರೇ ತೋರಿಸ್ಕೊಟ್ಟಿದ್ರು ಆ ಸ್ವೀಟ್ ಅಂಗಡಿನ. ಅಶೋಕ್ಪುರಂ ಡೌನ್ ಅಲ್ಲಿ ಬರುತ್ತೆ ಇದು. ಸಾರ್ವಜನಿಕ ಸ್ಕೂಲಲ್ಲ, ಸಾರ್ವಜನಿಕ ಸ್ಕೂಲ್ ಹತ್ರ ತೊಗೊಳ್ಳೋದು. ನಾವು ಯಾವಾಗಲೂ ಅಲ್ಲೇ ತೊಗೊಳ್ಳೋದು, ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಈಗ ಅಲ್ಲಿಂದ ತೊಗೊಂಡು ಹೊರಡ್ತಾ ಇದ್ದೀವಿ ಈಗ. ರೈನ್ಬೋ ನೋಡಲ್ಲಿ,
ಅಲ್ಲ.
ಅಲ್ಲಿ ಕಾಣಿಸ್ತಾ ಇಲ್ಲ ನಿಂಗೆ. ನೀನು ನೋಡಿದ್ರ ರೈನ್ಬೋ ಅಲ್ಲಿ? ಚಿನಿ ಅಲ್ಲಿ ರೈನ್ಬೋ ಕಾಣಿಸ್ತಿಲ್ಲ. ಏನು ರೈನ್ಬೋ? ರೈನ್ಬೋ
ನಿಂಬು ಬರ್ತಿದೆ.
ಅಲ್ಲಿ ಕಾಣಿಸ್ತೈತೆ ಹತ್ರ ಹತ್ರ ಬಂದಾಗ.
ಅಡ್ಡ ನಂದಕಾರ.
ಫೈನಲಿ ಊರಿಗೆ ಬಂದ್ವಿ. ಊರಿಗೆ ಬಂದು ಮಮ್ಮಿ ಮನೆಗೆ ಸ್ವೀಟ್ಸ್ ಎಲ್ಲ ತೊಗೊಂಡೋಗಿದ್ವಲ್ಲ, ಅದನ್ನು ಕೂಡ ಕೊಡೋಕ್ಕೂ ಹೊರಟ್ವಿ ನಾನು, ಶರತ್ ಅವರು, ಲಡ್ಡು. ಸೊ ಅಮ್ಮ ಒಳ ಇದ್ದರು ಇಲ್ವೇನೋ ಅಂದ್ಕೊಂಡಿದ್ದೆ. ಸೊ ಅಮ್ಮ ಎಲ್ಲ ಮನೇಲೇ ಇದ್ದರು. ಸರಿ ಅಂದ್ಬಿಟ್ಟು ಸ್ವೀಟಲ್ಲಿ ತೊಗೊಬಂದಿದ್ದು ಹೋದ್ವಿ. ಜಸ್ಟ್ ಲಡ್ಡು ಕೂಗ್ತಾಯಿದ್ದ, ಜ್ಯೋತಮ್ಮ ಜ್ಯೋತಮ್ಮ ಅಂತೇಳಿ ಅಮ್ಮನ ಹೆಸರಿಟ್ಟು ಕರೆದ ಅಮ್ಮ ಅಂತ ಜೊತೆಗೆ ಹೇಳ್ತಾರೆ ಇವರು. ಸೊ ಆಗ ಅಮ್ಮ ಕಿಟಕಿಲಿ ನೋಡಿ ಬಂದು ತೆಗೆದ್ರು. ಸೊ ಲಡ್ಡುನು ನೋಡಿ ಖುಷಿಪಟ್ಟರು. ಅದಾದಮೇಲಿಂದ ಜಶ್ವಿತ್ನು ಕರ್ಕೊಬರೋದಲ್ವ ಅಂತ ಹೇಳ್ತಾಯಿದ್ರು. ಸೊ ಆಮೇಲೆ ಸ್ವಲ್ಪ ಹೊತ್ತು ಕೂತಿದ್ದು, ಟೀ ಎಲ್ಲ ಕುಡಿದು ಮಾತಾಡಿಕೊಂಡು ಅದಾದಮೇಲಿಂದ ದೇವಸ್ಥಾನಕ್ಕೆ ಹೊರಡೋಣ ಅಂತೇಳಿ ಹೊರಟ್ವಿ. ಆ ಲಡ್ಡು ಆಟ ಸಾಮಾನೆಲ್ಲ ತೊಗೊಂಡು ಎತ್ಕೊಂಡ್ಬಿಟ್ಟಿದ್ದ, ಆಟ ಆಡೋಕ್ಕೆ ಅಲ್ಲಿಗೆ ತೊಗೊಂಡೋಗೋಣ ಮನೆಗೆ ಅಂತೇಳಿ. ನಾನು ಬೇಡ ಅಲ್ಲೇ ಐತೆ ಅಂಥೇಳಿ ಬಿಟ್ಬಿಟ್ಟು ಬಂದೆ. ಅಲ್ಲಿ 3 ಚೀಲ ಆಟ ಸಾಮಾನು ಇದ್ದರೆ ಇಲ್ಲೂ 3 ಚೀಲ ಆಟ ಸಾಮಾನು ಇಟ್ಟಿದ್ದಾರೆ. ಹಂಗೂ ಅಲ್ಲಿದ್ದು ಇಲ್ಲಿಗೆ ತೊಗೊಂಡೋಗ್ತಾರೆ, ಇಲ್ಲಿದ್ದು ಅಲ್ಲಿ ತೊಗೊಂಡೋಗಿ ಆಟ ಆಡ್ತಾರೆ. ಸೊ ಫೈನಲಿ ದೇವಸ್ಥಾನಕ್ಕೆ ಬಂದ್ವಿ. ನಮ್ಮೂರ ದೇವಸ್ಥಾನಕ್ಕೆ ಬಂದಿತ್ತು, ಉತ್ತಾಳಮ್ಮನ ದೇವಸ್ಥಾನ. ಸೊ ಬಂದು ಅಲ್ಲೇ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ. ಈಗ ಹೂವು ಮತ್ತು ಗಂಧದ ಕಡ್ಡಿ, ಕರ್ಪೂರ, ಅರ್ಶಿನ, ಕುಂಕುಮ ಅಷ್ಟೆ. ಹೂವು ಮತ್ತು ಕಾಯಿ ಇತ್ತು, ಕಾಯಿ ಮತ್ತು ಹಣ್ಣು ಐತಿ ಇಲ್ಲಿ.
ಹೂವು.
ನಾನು ನೋಡಿ
ಮಳೆ.
ನಾನು ಯಾಕೆ ಐತೆ.
ಮಳೆ ಮಳೆ.
ಅಲ್ಲೇ ಐತೆ ಬಾ. ಹ್ಞೂ, ಇಲ್ಲಿ ಯಾರು ಕರ್ಪೂರ ಹಸೆ ಇಲ್ಲ. ಕರ್ಪೂರ ಹಸೋಣ ಅಂದರೆ ತಿರುಗಿ
ಫಸ್ಟ್ ತಿನ್ನಕೊಂಡು.
ನೋಡು.
ಹ್ಞೂ, ಹಾಕು.
ನಡಿ.
ಇದೆಲ್ಲ ಯಾರು ಬರ್ತಾರೆ?
ಪೂಜೆ ಗೀಜೆ ಮಾಡ್ಸೋರು ತಂದು ಮುಂದಕ್ಕೆ ನಿಲ್ಸ್ಕೊತಾರೆ. ಕಾಲು ತೊಳ್ಕೊಬತ್ತೀನಿ ಅಂತ ಹೋಗೋರೆ. ಅಲ್ಲಿ ದೇವಸ್ಥಾನ ಇನ್ನೂ ಕಟ್ಟಬೇಕು, ಕಟ್ಟಿಲ್ಲ. ಕರ್ಕತೀನಿ ಇರಮ್ಮ. ಹ್ಞೂ, ಮಳೆ ಬೇರೆ ಬರ್ತಾ ಇದೆ. ಕರ್ಕೋತೀನಿ ಇರು ಬಂಗಾರಿ. ತಗೊಂಡ ಸೊ ಒಳಗೆ ವಿಡಿಯೋ ಮಾಡೋಕೆ ಕಲೋ ಇಲ್ಲ, ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಸೊ ನಮ್ಗೆ ಗೊತ್ತಿರೋರು ಪರಿಚಯ ಇರೋದ್ರಿಂದ ಒಳಗೆ ಗರ್ಭಗುಡಿ ಒಳಗೆ ಹೋಗಿದ್ದ ಪೂಜೆ ಮಾಡಿಸ್ಕೊಂಡು ಪ್ರಸಾದನೂ ಕೂಡ ಕೊಟ್ಟರು. ಎರಡೆರಡು ಸಲ ದರ್ಶನ ಆಯಿತು ತಾಯಿದು. ಎರಡೆರಡು ಸಲ ದರ್ಶನ ಮಾಡ್ಕೊಂಡು ಈಗ ಕೆಳಗೆ ಇಳಿತಾ ಇದ್ದೀವಿ. ಪೂಜೆ ಮಾಡಿಸ್ಬೇಕು ಅಂದರೆ ಚೀಟಿ ಗಿಟಿ ತಗೊಂಡು ಪೂಜೆ ಮಾಡಿಸ್ಬೇಕು ಕಾರ್ಗೆ. ಅಮ್ಮ,
ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಸ್ವಲ್ಪ ಮಳೆ ಬರ್ತಾಯಿತ್ತು ಅಷ್ಟೇ ಲೈಟಾಗಿ. ಸೊ ಹಾಗೆ ಈವ್ನಿಂಗಿಂದನೂ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀವಿ. ಸೊ ಅಕ್ಕ ಅವರು ನಮಗೆ ಕೇಕ್ನ ಕಟ್ ಮಾಡಿಸೋದಕ್ಕೋಸ್ಕರ ಕೇಕ್ ತೊಗೊಬರಕ್ಕೆ ಹೋಗಿದ್ರು. ಸೊ ಅವಳು ಅದನ್ನು ಕೂಡ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ಲು ಅಂತೇಳಿ ಅದನ್ನು ಕೂಡ ಆ್ಯಡ್ ಮಾಡಿದ್ದೀವಿ. ಸೊ ನಮ್ಮ ಜಶ್ವಿ ತೋರಿಸ್ತಾ ಇದೆ ಅಕ್ಕಂಗೆ ಯಾವ್ಯಾವ ರೀತಿ ಕೇಕ್ಸ್ ಇದೆ ನೋಡು ಮಮ್ಮ ಅಂತೇಳಿ. ಸೊ ನಾವು ಪ್ರತಿ ವರ್ಷ ಅವ್ರಿಗೆ ನಾವು ಮಾಡಿಸ್ತೀವಿ, ನಮಗೆ ಅವರು ಆನಿವರ್ಸರಿ ದಿನ ಕೇಕ್ ಕಟ್ ಮಾಡಿಸ್ತಾರೆ. ಸೊ ಹಾಗೆ ಇಬ್ಬರು ಒಬ್ರಿಗೊಬ್ರು ಕೇಕ್ ಕಟ್ ಮಾಡಿಸ್ಕೊತೀವಿ. ಸೊ ಈ ವರ್ಷವೂ ಹಾಗೆ ಅವರು ಕೇಕ್ ಎಲ್ಲ ತೊಗೊಬಂದಿದ್ರು ಹೋಗಿ. ಸೊ ಇಲ್ಲಿ ನಮ್ಮ ಮನೆ ಹತ್ರದಲ್ಲಿರೋರೇ ಆರ್ಡ್ರ್ ಕೊಟ್ಬಿಟ್ಟು ಬಂದಿದ್ರು ನಿನ್ನೆನೆ.
ಜಶಿತ್ ನಡಿ.
ಸೊ ಇವತ್ತು ಹೋಗಿ ಅದನ್ನು ತೊಗೊಬಂದಿದ್ರು ಅವರು.
ಹಿಡ್ಕತೀನಿ ಬಿಡು.
ನಿನ್ನೆನೇ ಬಂದು ಆರ್ಡ್ರ್ ಕೊಟ್ಟು ಯಾವ ಫ್ಲೇವರ್ ಬೇಕು ಅಂತ ಹೇಳಿ ಕೊಟ್ಬಿಟ್ಟು ಬಂದಿದ್ರು.
ಕಾಲಾತ್ರ ಹಿಡ್ಕತೀರ ಬೇಡ ನಳ್ಳಿ.
ನಾವು ಅಲ್ಲಿ ಹೋಗೋಣ.
ಸೊ ಇನ್ನು ಕೇಕ್ ಕಟ್ ಮಾಡೋಕ್ಕೆ ಟೇಬಲೆಲ್ಲ ರೆಡಿ ಮಾಡ್ತಾಯಿದ್ರು ಭಾವ ಮತ್ತು ಅಕ್ಕ ಇಬ್ಬರು ಸೇರಿಕೊಂಡು. ಸೊ ಈ ನಮ್ಮ ಮನೇಲಿ ಕೇಕ್ ಕಟ್ ಮಾಡಬೇಕು ಅನ್ನೋ ಟೈಮಲ್ಲಿ ಯಾವುದಾದ್ರು ಬರ್ಡೇ ಇರಲಿ, ಆ್ಯನಿವರ್ಸರಿ ಇರಲಿ, ನಮ್ಮ ಜಸ್ವಿತ್ಗೆ ಜಾಸ್ತಿ ಖುಷಿ. ಯಾಕಂದರೆ ಅವನು ಜೊತೆಗೆ ಕೇಕ್ ಕಟ್ ಮಾಡ್ಬೋದಲ್ಲ ಅಂತ ಹೇಳಿ ಅವನಿಗೆ ಸಿಕ್ಕಾಪಟ್ಟೆ ಖುಷಿ. ಈ ಥರ ಕೇಕ್ ಕಟ್ ಮಾಡೋದೆಲ್ಲ ಅವ್ನಿಗೆ ಇಷ್ಟ. ಸೊ ನಮ್ಮ ಮನೇಲಿ ಅವನಿಲ್ಲ, ಈ ಥರ ಇಲ್ಲ ಅಂದರೆ ಏನು ಹೇಳ್ತಾರೆ, ಅವನಿಲ್ಲದೆ ಯಾರು ಬರ್ಡೇ ಆ್ಯನಿವರ್ಸರಿ ಏನೂ ಮಾಡ್ಕೊಳಕ್ಕೆ ಹೋಗಲ್ಲ, ಅವ್ನು ಇರಲೇಬೇಕು ನಮ್ಮ ಮನೇಲಿ. ಸೊ ಅವನಿಗೆ ಖುಷಿ ಎಲ್ರಿಗಿಂತ, ಅವ್ರು ಯಾರು ಆಚರಿಸ್ಕೊತಿದ್ದಾರೋ ಅವ್ರಿಗಿಂತ ಜಾಸ್ತಿ ನಮ್ಮ ಜಶ್ವಿತ್ಗೆ ಖುಷಿ. ಸೊ ಅದು ಹಚ್ತಿರ್ಬೇಕಾರೆ ಎದ್ರುಕೊತಾ ಇದ್ದ, ಸ್ಪಾರ್ಕಲ್ ಹಚ್ತಿರ್ಬೇಕಾರೆ ಪಾಪನೇ ಧೈರ್ಯವಾಗಿ ನೋಡ್ತಾ ಇದ್ದ, ಅವನೇ ಎದ್ರುಕೊತಾ ಇದ್ದ. ಅದಾದಮೇಲಿಂದ ಎಲ್ಲ ಸೇರಿ ಒಟ್ಟಿಗೆ ಕೈ ಇಟ್ಕೊಂಡು ಕೇಕ್ನ ಕಟ್ ಮಾಡಿಸಿ ಒಬ್ಬೊಬ್ರಿಗೂ ಕೇಕ್ನ ತಿನ್ನಿಸಿ ಸೊ ಎಲ್ಲ ಖುಷಿ ಪಟ್ವಿ. ನಂದು ಆ್ಯನಿವರ್ಸರಿ ಈಗ 4 ಕಂಪ್ಲೀಟ್ ಆಗಿ 5 ರನ್ನಿಂಗ್ ಆಗ್ತಾಯಿದೆ. ಸೊ ಎಷ್ಟು ಬೇಗ 5 ವರ್ಷ ಆಯ್ತೈತೆ ಅಂತ ಊಹಿಸ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ನನಗೆ. ಈಗ ನಿನ್ನೆ ಮೊನ್ನೆ ಆದಂಗಿದೆ. ಸೊ ನಾನು ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ನ ಮಾಡ್ಕೊಂಡು ನೋಡಿ ಅಂತ ಕೇಳ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಯಾಕೆ ಅಂತ ಗೊತ್ತಾಯ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಪ್ಲೀಸ್. ಸೊ ನಾನು ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you for watching, keep supporting.